ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಮಾರ್ಚ್ ಸಿಕ್ಸ್ತ್ ಸಿಕ್ಸ್ತ್ ಇವತ್ತು ಏನಪ್ಪಾ ವಿಶೇಷತೆ ಅಂದ್ರೆ ಇವತ್ತು ರಾಯರ ಜನ್ಮದಿನ, ಅಂದ್ರೆ ಹುಟ್ಟುಹಬ್ಬ. ಸೊ ಇವತ್ತಿನ ದಿನ ಇನ್ನೊಂದು ವಿಶೇಷತೆ ಏನು ಅಂದ್ರೆ ಇವತ್ತು ಗುರುವಾರ. ಗುರುವಾರನ ನಾವು ರಾಯರ ವಾರ ಅಂತಾನೆ ಕರಿತೀವಿ. ಸೊ ಗುರುವಾರನೇ ರಾಯರ ಜನ್ಮದಿನ ಬಂದಿರೋ ಅಂಥದ್ದು ತುಂಬಾ ವಿಶೇಷತೆ ಅಂತಾನೆ ಹೇಳ್ಬೋದು. ಸೊ ನಮ್ಮ ಮನೆಯಲ್ಲೂ ಕೂಡ ಪೂಜೆ ಎಲ್ಲ ಆಯ್ತು. ಇವತ್ತಿನ ಪೂಜೆ ಸ್ಪೆಷಲ್ ಏನು ಅಂದ್ರೆ ನಾನು ರಾಯರಿಗೆ ಅಭಿಷೇಕ ಎಲ್ಲ ಮಾಡಿ ಪೂಜೆ ಮಾಡಿ ತುಪ್ಪದ ಪಂಚಾರತಿ ಎಲ್ಲ ಮಾಡಿದೆ. ಹಾಗೆ ಮುಡುಪನ್ನ ಕೂಡ ಕಟ್ಟಿದ್ದೆ. ಸೊ ಇವತ್ತಿನ ಪೂಜೆ ಹೇಗಿತ್ತು, ಅಭಿಷೇಕ ಹೇಗಿತ್ತು, ಮುಡುಪು ಕಟ್ಟೋದು ಹೇಗೆ ಎಲ್ಲ ಕೂಡ ಈ ವ್ಲಾಗ್ ಅಲ್ಲಿ ನಾನು ನಿಮ್ಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಪೂಜೆ ಎಲ್ಲ ಮುಗಿಸಿದೀನಿ. ಅಂಡ್ ಇನ್ನೊಂದು ವಿಶೇಷತೆ ಏನು ಅಂದ್ರೆ ನಾನು ತುಂಬಾ ವರ್ಷ ಅಂದ್ರೆ ಒಂದು ಒಂದೂವರೆ ವರ್ಷದಿಂದ ಒಂದು ಬೆಳ್ಳಿದು ರಾಘವೇಂದ್ರ ಸ್ವಾಮಿನ ತಗೋಬೇಕು ಅಂತ ಅನ್ಕೊಂಡಿದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ಆಗಿರ್ಲಿಲ್ಲ. ಏನೋ ಗೊತ್ತಿಲ್ಲ, ರಾಯರ ಅನುಗ್ರಹನೋ ರಾಯರ ಇಚ್ಛೆನೋ, ರೀಸೆಂಟ್ ಆಗಿ ಒಂದು ರಾಯರದು ಪುಟ್ಟದು ಒಂದು ರಾಯರ ಬೆಳ್ಳಿ ಒಂದು ವಿಗ್ರಹವನ್ನ ತಗೊಂಡೆ. ಸೊ ಅದನ್ನ ಇಟ್ಟು ಇವತ್ತು ಆ ಪೂಜೆನ ಮಾಡಿದೆ, ಅಭಿಷೇಕ ಕೂಡ ಮಾಡಿದೆ. ಸೊ ಇವತ್ತು ನಮ್ಮ ಮನೆಯಲ್ಲಿ ಪೂಜೆ ಅಭಿಷೇಕ ಎಲ್ಲ ಯಾವ ರೀತಿ ಆಯ್ತು ಅಂತ ಹೇಳಿ ಕ್ಯಾಪ್ಚರ್ ಮಾಡಿದೀನಿ. ಸೊ ನೀವೆಲ್ಲ ಒಂದು ಸಲ ಹೋಗಿ ನೋಡ್ಕೊಂಡ್ ಬನ್ನಿ ನಮ್ಮ ಮನೆಯಲ್ಲಿ ಪೂಜೆ ಹೇಗಾಯ್ತು ಅಂತ ಹೇಳಿ. ಇವತ್ತಿನ ದಿನ ನಾನು ರಾಯರಿಗೆ ಅಭಿಷೇಕವನ್ನ ಮಾಡಿ ಆಮೇಲೆ ಪೂಜೆನ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಹಾಗಾಗಿ ಅಭಿಷೇಕಕ್ಕೆ, ಪೂಜೆಗೆ, ನೈವೇದ್ಯಕ್ಕೆ ಹಾಗೆ ಏನೇನ್ ಬೇಕು ಎಲ್ಲವನ್ನು ಕೂಡ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಪಂಚಾರತಿ ಕೂಡ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಸೊ ಪೂಜೆ ಎಲ್ಲ ಹೇಗಾಗತ್ತೆ, ಅಭಿಷೇಕ ಹೇಗಾಗತ್ತೆ ನೋಡೋಣ ಬನ್ನಿ.
ಇವತ್ತು ಮಾರ್ಚ್ ಆರು ಗುರುವಾರ, ರಾಯರ ಜನ್ಮದಿನ. ಇವತ್ತಿನ ಸ್ಪೆಷಲ್ ಅಂತಂದ್ರೆ ವಿಶೇಷತೆ ಏನಪ್ಪಾ ಅಂದ್ರೆ, ಇವ ಗುರುವಾರನ ನಾವು ರಾಯರ ವಾರ ಅಂತಾನೆ ಕರಿತೀವಿ. ಅಂಥದ್ರಲ್ಲಿ ರಾಯರ ಜನ್ಮದಿನ ರಾಯರ ವಾರ ದಿನ ಅಂದ್ರೆ ಗುರುವಾರನೇ ಬಂದಿರೋದು ತುಂಬಾ ದೊಡ್ಡ ವಿಶೇಷತೆ ಅಂತಾನೆ ಹೇಳ್ಬೋದು. ಹಾ, ನನಗೆ ಇದ್ರ ಬಗ್ಗೆ ಅಷ್ಟಾಗಿ ಗೊತ್ತಿರ್ಲಿಲ್ಲ. ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ರೀಲ್ಸ್ ನ ಶೇರ್ ಮಾಡಿದ್ಲು ನನ್ನ ತಂಗಿ, ಅವಾಗ ನೋಡಿ ಗೊತ್ತಾಯ್ತು. ಅಂಡ್ ನಮ್ಮನೇಲಿ ಪಂಚಲೋಹದ್ದು ಇದ್ದಿದ್ದು, ಹ್ಮ್ ಯಾರು ರಾಯರು. ಯಾ ಅದನ್ನ ನಾನು ಮಂತ್ರಾಲಯ ಹೋದಾಗ ಫಸ್ಟ್ ಟೈಮು ರಾಯರನ್ನ ಇಟ್ಟು ಪೂಜೆ ಮಾಡ್ಬೇಕು ಅಂತಾನೆ ತಗೊಂಡ್ ಬಂದಿದ್ದೆ. ಆಮೇಲೆ ಬೆಳ್ಳಿದನ್ನ ತಗೋಬೇಕು ಅಂತ ತುಂಬಾ ಅನ್ಕೊಂಡಿದ್ದೆ. ಆಲ್ಮೋಸ್ಟ್ ಒಂದು ಒಂದೂವರೆ ವರ್ಷದಿಂದ ಅನ್ಕೊಂಡಿದ್ದೆ, ಬಟ್ ತಗೊಳಕ್ ಆಗ್ತಿರ್ಲಿಲ್ಲ. ಕೆಲವು ಸಲ ಜ್ಯುವೆಲರಿ ಶಾಪಿಗೆ ಹೋಗಿ ನೋಡ್ಕೊಂಡು ಸಿಗ್ದೇನೆ ಹಾಗೆ ಬಂದಿದ್ದೀನಿ. ಇನ್ನು ಕೆಲವು ಸಲ ಹೋಗಿ ನೋಡಿ ಸಿಕ್ಕಿ ಆಮೇಲೆ ಹಾಗೆ ಬಂದಿದ್ದೀನಿ, ತಗೊಳಕ್ ಆಗ್ದೇನೆ. ಅದೇನೋ ಹೇಳ್ತಾರಲ್ಲ, ಏನೇ ಒಂದು ತಗೋಬೇಕು ಅಂದ್ರೂ ಅದಕ್ಕೆ ಕಾಲ ಕೂಡ್ ಬರ್ಬೇಕು. ಹಾಗೆ ನಮ್ ನಾವು ರಾಯರ ಹತ್ರ ಹೋಗೋಕ್ಕಾಗ್ಲಿ, ರಾಯರು ನಮ್ಮನೆಗ್ ಬರ್ಬೇಕು ಅಂದ್ರೆ ಅದಕ್ಕೂ ಕೂಡ ಒಂದು ಕಾಲ ಕೂಡ್ ಬರ್ಬೇಕು ಅಂತ ಅಂತಾರಲ್ವಾ, ಹಾಗೆ ಆಯ್ತು. ಒಂದು ಒಂದೂವರೆ ವರ್ಷದಿಂದ ಕಾಯ್ದ್ಮೇಲೆ ನಮ್ಮನೆಗೆ ಇವತ್ತು ಹ್ಮ್ ರಾಯರು ಬಂದಿದ್ದಾರೆ. ಅಂದ್ರೆ ಬೆಳ್ಳಿದು ನಾನು ಏನ್ ಅನ್ಕೊಂಡಿದ್ದೆ, ನಂಗೆ ಪುಟ್ ಪುಟ್ಟಾಗಿ ಹಿಂದೆ ತುಳಸಿ ಮತ್ತೆ ಹಸು ಕರು ಇರುವಂತಹ ರಾಯರ ವಿಗ್ರಹ ಬೇಕಿತ್ತು, ಅದು ಸಿಕ್ತು. ಆ ನಂಗಂತೂ ಸಿಕ್ಕಿದ್ದಿನ ಫುಲ್ ಖುಷಿ ಆಯ್ತು. ಆ ಆಮೇಲೆ ತಂದು ಇಟ್ಟು ಪೂಜೆ ಮಾಡೋಣ ಅಂತ ಅನ್ಕೊಂಡಿದ್ದೆ. ಅಷ್ಟರಲ್ಲಿ ನನ್ನ ತಂಗಿ ಹಿಂಗೆ ಅವತ್ತಿನ ದಿನ ಮಾಡಿದ್ರೆ ಒಳ್ಳೇದಾಗತ್ತೆ, ಅನ್ ಹೆಂಗೂ ಹೊಸ ತಗೊಬಂದಿದ್ದೀರಲ್ಲ ಹಾಗಾಗಿ ಪೂಜೆ ಮಾಡಿ ಅಂತ ಅಂದ್ರು. ನಾನು ಹಿಂದೆ ವ್ರತ ಕೂಡ ಮಾಡಿದ್ದೀನಿ ಏಳು ವಾರ. ಅದನ್ನ ನಾನು ಈ ಪಂಚಲೋಹದ್ದು ಏನ್ ತಗೊಬಂದಿದ್ದೆ ಮಂತ್ರಾಲಯದಿಂದ, ಅದನ್ನ ಇಟ್ಟು ಏಳು ವಾರ ವ್ರತಗಳನ್ನ ಮಾಡಿದೀನಿ. ಆ ವ್ರತ ಕೂಡ ನಾನು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿರೋದು. ನಾನು ಗುರುರಾಯರದು ಏನೇ ಪೂಜೆ ಮಾಡ್ಬೇಕಂದ್ರುನು ಬೆಳಗಿನ ಜಾವ ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡೋದು ಇಲ್ಲಿವರೆಗೂನು. ಸೊ ಇದನ್ನು ಕೂಡ ನಾನು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅನ್ಕೊಂಡು ಎಲ್ಲ ಹಿಂದಿನ ದಿನಾನೇ ರೆಡಿ ಮಾಡ್ಕೊಂಡು ನಂಗೆ ಡುಮ್ಮು ಕೂಡ ಎಲ್ಲ ಹೆಲ್ಪ್ ಮಾಡಿದ್ರು. ಅವರು ಅಷ್ಟೇ, ನಾನು ಏಳು ವಾರ ವ್ರತ ಮಾಡಿದ್ದೀನಿ, ಏಳು ವಾರನೂ ಅವ್ರು ನನ್ನ ಜೊತೆ ಕುತ್ಕೊಂಡು ಪೂಜೆಗೆ ಅವರು ಕೂಡ ಪೂಜೆ ಮಾಡಿದ್ದಾರೆ. ಸೊ ನೋಡಿ, ಈ ರೀತಿ ಪೂಜೆ ಎಲ್ಲ ಆಯ್ತು, ಖುಷಿ ಆಯ್ತು ನನಗೆ. ತುಳಸಿ ನಾನ್ ಬಂದು ಮನೆ ಹತ್ರನೇ ಇತ್ತು, ಸೊ ನಮ್ಮನೆ ತುಳಸಿ ಗಿಡದಲ್ಲಿ. ಮತ್ತೆ ರಾಯರಿಗೆ ಮಲ್ಲಿಗೆ ಹೂವು ಅಂದ್ರೆ ಇಷ್ಟ, ನಿಮ್ಗೆಲ್ಲ ಗೊತ್ತೇ ಇರುತ್ತೆ. ಸೊ ಮಲ್ಲಿಗೆ ಹೂವು ಎಲ್ಲ ಇಟ್ಟು ಈ ರೀತಿ ಅಲಂಕಾರ ಮಾಡಿ ಪೂಜೆನೂ ಮಾಡಿದೆ. ಮತ್ತೆ ಅಭಿಷೇಕ ಏನಕ್ಕೆ ಮಾಡಿದೆ ಅಂದ್ರೆ, ಆ ಫಸ್ಟ್ ಟೈಮು ನಾನು ಬೆಳ್ಳಿ ವಿಗ್ರಹನ ತಗೊಂಡಿದ್ದು ರಾಯರದು, ಹಾಗಾಗಿ ಅಭಿಷೇಕ ಮಾಡ್ಬಿಟ್ಟು ಆಮೇಲೆ ಪೂಜೆ ಮಾಡೋಣ ಅಂತ ಅನ್ಕೊಂಡು. ನನ್ಗೆ ಅಭಿಷೇಕ ಹೇಗ್ ಮಾಡೋದು ಏನು ಗೊತ್ತಿರ್ಲಿಲ್ಲ, ಗೂಗಲಲ್ಲಿ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ಫೈನಲ್ ಆಗಿ ಮಾಡಿದೆ.
ಪೂಜೆ ಎಲ್ಲ ಆದ್ಮೇಲೆ ನಾವು ಮುಡುಪನ್ ಕೂಡ ಕಟ್ಟಿದ್ವಿ. ಮುಡುಪನ್ ಕಟ್ಟೋದು ಹೇಗೆ ಅಂತ ಅಂದ್ರೆ, ಫಸ್ಟು ಒಂದು ಬಿಳಿ ಬಣ್ಣದ ವಸ್ತ್ರ ಅಂದ್ರೆ ಬಟ್ಟೆ ಅಥವಾ ಕರ್ಚೀಫ್ನ ತಗೊಂಡು ಅದಕ್ಕೆ ಫುಲ್ಲು ಅರ್ಶಿನಾನ ಹಚ್ಚಿ ಅದಕ್ಕೆ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ ಮತ್ತೆ ಒಂದು ಹೂವನ್ನ ಇಟ್ಟು ಅದಕ್ಕೆ ಒಂದೊಂದು ರೂಪಾಯಿದು ಹನ್ನೊಂದು ಕಾಯಿನ್ಗಳು ಇಲ್ಲ ಇಪ್ಪತ್ತೊಂದು ಕಾಯಿನ್ಗಳನ್ನ ಇಟ್ಟು ಅದನ್ನ ಮೂರು ಗಂಟು ಹಾಕಿ, ಆ ಗಂಟು ಹಾಕಿದ ಮೇಲೆ ಅದನ್ನ ರಾಯರ ಪಾದಸ್ಪರ್ಶ ಮಾಡಿ ನಾವೇನ್ ಅನ್ಕೊಂತೀವಿ ಅದನ್ನ ಸಂಕಲ್ಪ ಮಾಡಿ ರಾಯರ ಪಾದಸ್ಪರ್ಶ ಮಾಡಿ ಅದನ್ನ ಕಟ್ಬಿಟ್ಟು ಇಡಬೇಕು. ಸೊ ನಮ್ಮ ಇಷ್ಟಾರ್ಥಗಳು ಅಥವಾ ಆಸೆಗಳು ಏನೇನಿದೆ ಅದನ್ನ ಬೇಡ್ಕೊಂಡು ಸಂಕಲ್ಪ ಮಾಡಿ ಕಟ್ಟಿಟ್ರೆ ಅದು ನೆರವೇರುತ್ತೆ. ಹಾಗೆ ನಮ್ಮ ಕಷ್ಟಗಳು ಏನೇ ಇದ್ರೂನು ಅದನ್ನ ಪರಿಹಾರ ಮಾಡ್ಕೊಡ್ತಾರೆ ಅಂತ ರಾಯರು. ಸೊ ನಾನು ಕೂಡ ಇವತ್ತು ಮುಡುಪನ್ನ ಕಟ್ಟಿದೆ, ನೋಡ್ತಿರ್ಬೋದು. ಆ ಸೊ ಇದು ನನ್ ಇದ್ರ ಬಗ್ಗೆ ನಂಗೆ ಅಷ್ಟಾಗಿ ಗೊತ್ತಿರ್ಲಿಲ್ಲ. ಆ, ನಾನು ಆಮೇಲೆ ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ಮೇಲೆ ಹೇಗ್ ಕಟ್ಟೋದು ಅಂತ ಎಲ್ಲ ನೋಡಿ ನಾನು ಮತ್ತೆ ನಮ್ಮ ಮನೆಯವರು ಸೇರಿ ಇಬ್ರು ಮುಡುಪನ್ನ ಕಟ್ಟಿದ್ವಿ. ಆ ಸೊ ಎಲ್ಲ ಒಳ್ಳೇದಾದ್ರೆ ಸಾಕು ಅಂತ ಹೇಳ್ಬಿಟ್ಟು ಸೊ ಈ ತರ ಮೂರ್ ಗಂಟು ಹಾಕಿ ಕಟ್ಬಿಟ್ಟು ಇಡಬೇಕು. ನಿಮ್ಮ ಇಷ್ಟಾರ್ಥಗಳು ಆಸೆಗಳು ಎಲ್ಲ ನೆರವೇರದ ಮೇಲೆ ಅಥವಾ ನಿಮ್ಮ ಕಷ್ಟಗಳು ಎಲ್ಲ ಪರಿಹಾರ ಆದ್ಮೇಲೆ ಈ ನೀವೇನ್ ಕಟ್ಟಿರ್ತೀರಲ್ಲ ಮುಡುಪು ಅದನ್ನ ಮಂತ್ರಾಲಯಕ್ಕೆ ರಾಯ ರಾಯರ ಸನ್ನಿಧಿಗೆ ಹೋಗ್ತಿರಲ್ಲ ಅವಾಗ ಅದನ್ನ ಅಲ್ಲಿ ಉಂಡಿಯಲ್ಲಿ ಹಾಕ್ಬೇಕಾಗತ್ತೆ. ಪೂಜೆ ಎಲ್ಲ ಆದ್ಮೇಲೆ ನೈವೇದ್ಯಕ್ಕೆ ನಾನು ಆ, ಮುಂಚೆನೆ ಮಾಡಿದ್ದೆ. ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಮಡಿಯಿಂದಾನೇ ಮಾಡಿದ್ದು. ನಾನು ಸಜ್ಜಿಗೆ ಮಾಡಿದ್ದೆ, ರವೆ, ಹಾಲು, ಆ, ತುಪ್ಪ, ಸಕ್ಕರೆ ಮತ್ತೆ ದ್ರಾಕ್ಷಿ ಗೋಡಂಬಿ ಹಾಕಿ ಸಜ್ಜಿಗೆ ತರ ಮಾಡಿದ್ದೆ. ಅದ್ರ ಜೊತೆಗೆ ನೀರು, ಹಾಲು ಮತ್ತೆ ಬಾಳೆಹಣ್ಣು, ಇದು ನಾನು ನೈವೇದ್ಯಕ್ಕೆ ಇಟ್ಟಿದ್ದು. ನಮ್ಮ ಕೈಲಿ ಏನಾಗುತ್ತೆ ಅದನ್ನ ಮಾಡ್ಬೋದು. ನಾನು ಬೆಳಗ್ಗೆ ಅಷ್ಟೊತ್ತಿಗೆ ಮಾಡೋದ್ರಿಂದ ನನ್ನ ಕೈಲಿ ಏನ್ ಈಸಿ ಅನ್ಸುತ್ತೆ ಅದನ್ನ ನಾನು ಮಾಡಿದ್ದೆ. ಸೊ ಇಂಥದೇ ಕೊಡ್ಬೇಕು ಅಂತ ಏನಿಲ್ಲ, ಏನೇ ಕೊಟ್ರು ಏನು ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಸ್ವೀಟ್ ಅವಲಕ್ಕಿ, ಸಿಹಿ ಅವಲಕ್ಕಿ ಮಾಡ್ತಾರಲ್ಲ ಅದನ್ನ ಮಾಡಿದ್ರು ಆಗುತ್ತೆ. ನೈವೇದ್ಯ ಎಲ್ಲ ಆದ್ಮೇಲೆ ಮಂಗಳಾರತಿ ಕೂಡ ಮಾಡಿದೆ, ನೋಡ್ತಿರ್ಬೋದು. ನಂಗಂತೂ ತುಂಬಾ ಖುಷಿ ಆಯ್ತು ಮಾಡೋದು. ಅದರಲ್ಲೂ ಅಭಿಷೇಕ ಮಾಡಿದ್ದೆಲ್ಲ ಇತ್ತಲ್ಲ, ಇದು ಫಸ್ಟ್ ಟೈಮ್ ನಾನು ಈ ಅಭಿಷೇಕ ಎಲ್ಲ ಮಾಡಿ ರಾಯರಿಗೆ ಪೂಜೆ ಮಾಡಿದ್ದು. ಮನಸ್ಸಿಗೇನೋ ಒಂಥರ ನೆಮ್ಮದಿ ಅನ್ನಿಸ್ತಾ ಇತ್ತು ಆಕ್ಚುಲಿ.
ರಾಯರಿಗೆ ಪೂಜೆ ಎಲ್ಲ ಆದ್ಮೇಲೆ ಆರತಿ ಮಾಡೋದನ್ನ ಮಾತ್ರ ಮರಿಬಾರ್ದು, ಇದು ತುಂಬಾ ಒಳ್ಳೇದು. ಹಾಗೆ ರಾಯರಿಗೂ ಕೂಡ ಇದು ತುಂಬಾ ಇಷ್ಟ. ಸೊ ಅದರಲ್ಲೂ ಪಂಚಾರತಿ ಮಾಡಿದ್ರೆ ತುಂಬಾ ಒಳ್ಳೇದು. ನಾನು ಕೂಡ ಪಂಚಾರ್ತಿನ ಮಾಡಿದೆ. ನಮ್ಮನೆಯಲ್ಲಿ ಪಂಚಾರ್ತಿ ಮಾಡೋದು ಇಲ್ಲ, ಅಂದ್ರೆ ಪಂಚಾರ್ತಿ ಬೆಳಗೋದು ಬರುತ್ತೆ, ಅದಿರ್ಲಿಲ್ಲ. ಹಾಗಾಗಿ ಐದು ಗೆಜ್ಜೆ ಬತ್ತಿ ಬರುತ್ತಲ್ಲ, ಅದನ್ನ ತುಪ್ಪದಲ್ಲಿ ನೆನೆಸಿ ನಾವೇನ್ ಕರ್ಪೂರ ಬೆಳಗ್ತೀವಲ್ಲ ಅದ್ರಲ್ಲೇನೆ ಆ ಗೆಜ್ಜೆ ಬತ್ತಿಗಳನ್ನ ಇಟ್ಟು ತುಪ್ಪದ ಪಂಚಾರ್ತಿನ ಮಾಡಿದೆ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ನೀವು ರಾಘವೇಂದ್ರ ಸ್ವಾಮಿದು ಯಾವಾಗಾದರೂ ಪೂಜೆ ಮಾಡಿ, ರಾಯರಿಗೆ ಏನೇ ವ್ರತ ಮಾಡಿ, ಎಷ್ಟೇ ಪೂಜೆ ಮಾಡಿದ್ರೂ ಕೊನೆಯದಾಗಿ ಅವರಿಗೆ ಆರತಿ ಬೆಳಗೋದನ್ನ ಮಾತ್ರ ಮರಿಬೇಡಿ. ಇದು ತುಂಬ ಒಳ್ಳೆಯದು, ಹಾಗೆ ಮಾಡಬೇಕು ಕೂಡ. ಸೊ ನಾನು ಕೂಡ ಮಾಡಿದೆ. ಅಭಿಷೇಕ, ಪೂಜೆ, ನೈವೇದ್ಯ, ಮಹಾಮಂಗಳಾರತಿ ಮತ್ತೆ ತುಪ್ಪದ ಪಂಚಾರತಿ ಎಲ್ಲ ಆದ್ಮೇಲೆ ಕೈಯಲ್ಲಿ ಸ್ವಲ್ಪ ಮಂತ್ರಾಕ್ಷತೆಯನ್ನ ತಗೊಂಡು ರಾಯರ ಮುಂದೆ ಕುತ್ಕೊಂಡು ರಾಯರ ಮಂತ್ರವನ್ನು ಜಪಿಸಿ ಆ ಮಂತ್ರಾಕ್ಷತೆಯನ್ನ ರಾಯರಿಗೆ ಸಮರ್ಪಿಸ್ಬೇಕು. ನಿಮಗೆ ಮಂತ್ರಗಳು ಗೊತ್ತಿಲ್ಲ ರಾಯರ್ದು ಅಂದ್ರೆ ನೀವು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ ಈ ಮಂತ್ರವನ್ನ ಎಷ್ಟು ಸಲ ಬೇಕಾದರೂ ಜಪಿಸ್ಬೋದು. ಮೂರು ಸಲ, ಏಳು ಸಲ, ಒಂಬತ್ತು ಸಲ, ಹನ್ನೊಂದು ಸಲ, ಇಪ್ಪತ್ತೊಂದು ಸಲ. ಸೊ ನಾನು ಕೂಡ ಇದೆಲ್ಲ ಜಪಿಸಿ ಮಂತ್ರಾಕ್ಷತೆಯನ್ನ ರಾಯರಿಗೆ ಸಮರ್ಪಿಸಿ ಇವತ್ತಿನ ಈ ಪೂಜೆಯನ್ನ ಮುಗಿಸ್ದೆ. ಸೊ ನನಗೆ ಈ ಪೂಜೆ ಮಾಡಿದ್ದು ತುಂಬಾ ನೆಮ್ಮದಿ ಕೊಡ್ತು. ಅದರಲ್ಲೂ ಇವತ್ತು ರಾಯರ ಹುಟ್ಟಿದ ದಿನ, ಅಂದ್ರೆ ಜನ್ಮದಿನ, ಅದರಲ್ಲೂ ಗುರುವಾರ ಬಂದಿರೋದಂತೂ ತುಂಬಾ ಖುಷಿ ಆಯ್ತು. ಅಭಿಷೇಕ ಮಾಡಿದ್ದಾಗಿರ್ಬೋದು, ಪೂಜೆ ಮಾಡಿದ್ದಾಗಿರ್ಬೋದು, ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆನ ಮುಗಿಸಿದ್ದು ತುಂಬಾ ಖುಷಿ ಆಯ್ತು. ಆ ಅನ್ಕೊಂಡೇ ಇರ್ಲಿಲ್ಲ ಈ ಅಭಿಷೇಕ ಎಲ್ಲ ಆಗತ್ತೆ ಅಂತ ಹೇಳಿ. ಆ ರಾಯರ ಇಚ್ಛೆ, ಅವರ ಅನುಗ್ರಹದಿಂದ ಇದೆಲ್ಲ ಆಗಿದ್ದು. ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ನಿಮ್ಮೆಲ್ಲರಿಗೂ ರಾಯರು ಒಳ್ಳೆ ಆರೋಗ್ಯ, ಆಯಸ್ಸು, ಅಷ್ಟ ಐಶ್ವರ್ಯ, ನೆಮ್ಮದಿ, ಸಕಲ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇವತ್ತಿನ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ. ಧನ್ಯವಾದಗಳು.